ಸ್ನೇಹಿತರೆ, ಈ ಕತೆ ಹರಿಯಾಣದ ಒಂದು ಪುಟ್ಟ ಹಳ್ಳಿಯಲ್ಲಿ ಶುರುವಾಗುತ್ತದೆ. ವಾತಾವರಣ ಅಂದು ಎಂದಿಗಿಂತ ಬಿಸಿಯಾಗಿತ್ತು. ಸೂರ್ಯನ ತಾಪ ಒಂದೆಡೆಯಾದರೆ ಊರಿನ ನಡುವಲ್ಲಿದ್ದ ಕುಸ್ತಿ ಅಖಾಡದ ಕಾವು ಇನ್ನೊಂದೆಡೆ ಏರಿತು. ಆ ಅಖಾಡದ ಸುತ್ತಲೂ ಸಾವಿರಾರು ಜನ ಜಮಾಯಿಸಿದ್ದರು. ಡೋಲು ನಗಾರಿಗಳ ಶಬ್ದ ಎಲ್ಲರ ಎದೆಯ ಬಡಿತವನ್ನು ಹೆಚ್ಚಿಸುತ್ತಿತ್ತು. ಜನರ ಕೇಕೆ ಮತ್ತು ಶಿಳ್ಳೆಗಳು ಮುಗಿಲು ಮುಟ್ಟುತ್ತಿದ್ದವು. ಆ ಕೆಂಪು ಮಣ್ಣಿನ ಅಖಾಡದ ಮಧ್ಯದಲ್ಲಿ ಒಬ್ಬ ಮಹಿಳೆ ನಿಂತಿದ್ದಳು. ಅವಳನ್ನು ಮಹಿಳೆ ಎನ್ನುವುದಕ್ಕಿಂತ ಜನರು ರಾಕ್ಷಸಿ ಎನ್ನುತ್ತಿದ್ದರು. 6 ಅಡಿ ಎತ್ತರ, ಕಪ್ಪಾದ ಮೈಬಣ್ಣ, ಕಲ್ಲಿನಂತಹ ಸ್ನಾಯುಗಳು, ಕಣ್ಣಲ್ಲಿ ಮೃತ್ಯುವಿನ ನೋಟ ಹೊಂದಿದ್ದಳು. ಅವಳ ಹೆಸರು ನೈರಾ. ನೈರಾ ಎಂದರೆ ಆ ಊರಿನ ಪಾಲಿಗೆ ಭಯದ ಇನ್ನೊಂದು ಹೆಸರು. ಅವಳು ಅಖಾಡಕ್ಕೆ ಇಳಿದರೆ ಎದುರಾಳಿಯ ಮೂಳೆ ಮುರಿಯದೆ ಹೊರಗೆ ಕಳುಹಿಸುತ್ತಿರಲಿಲ್ಲ. ಅಂದು ಅಖಾಡದ ಹೊರಗೆ ಒಬ್ಬ ಅನೌನ್ಸರ್ ಮೈಕ್ ಹಿಡಿದು ಕಿರುಚುತ್ತಿದ್ದನು. ಅವನ ಧ್ವನಿ ಇಡೀ ಊರಿನ ತುಂಬ ಕೇಳಿಸುತ್ತಿತ್ತು. ಕೇಳಿ ಊರವರೇ ಕೇಳಿ, ಇವತ್ತು ನಮ್ಮ ಅಖಾಡದಲ್ಲಿ ಕುಸ್ತಿ ಪಂದ್ಯ ನಡೆಯಲಿದೆ. ಗಂಡಸಾಗಲಿ ಹೆಂಗಸಾಗಲಿ ಎದೆಗಾರಿಕೆ ಇರುವವರು ಯಾರಾದರೂ ಇದ್ದರೆ ಮುಂದೆ ಬನ್ನಿ. ಈ ನಮ್ಮ ನೈರಾಳನ್ನು ಸೋಲಿಸುವವರು ಯಾರಾದರೂ ಇದ್ದರೆ ಅಖಾಡಕ್ಕೆ ಇಳಿಯಿರಿ. ಯಾರು ಈ ನೈರಾಳನ್ನು ಮಣ್ಣು ಮುಕ್ಕಿಸುತ್ತಾರೋ ಅವರಿಗೆ 1 ಕೋಟಿ ರೂಪಾಯಿ ಬಹುಮಾನ ನೀಡಲಾಗುವುದು ಎಂದು ಕೂಗುತ್ತಿದ್ದನು. 1 ಕೋಟಿ ರೂಪಾಯಿ ಎಂಬ ಶಬ್ದ ಗಾಳಿಯಲ್ಲಿ ತೇಲುತ್ತಿತ್ತು. ಆದರೆ ನೈರಾಳ ವಿಕಾರವಾದ ನಗು ಮತ್ತು ಅವಳ ದೇಹದಾರ್ಢ್ಯವನ್ನು ನೋಡಿ ದೊಡ್ಡ ದೊಡ್ಡ ಪೈಲ್ವಾನರೇ ಹಿಂದೆ ಸರಿಯುತ್ತಿದ್ದರು. ಇವಳ ಜೊತೆ ಕಾದಾಡಿ ಪ್ರಾಣ ಕಳೆದುಕೊಳ್ಳಲು ನಾವು ತಯಾರಿಲ್ಲ ಎಂದು ಜನ ಪಿಸುಗುಟ್ಟುತ್ತಿದ್ದರು. ನೈರಾ ತನ್ನ ತೊಡೆ ತಟ್ಟಿ ಯಾರಾದರೂ ಇದ್ದರೆ ಮುಂದೆ ಬನ್ನಿ ಎಂದು ಕೂಗುತ್ತಿದ್ದಳು. ಅವಳ ಅಹಂಕಾರ ಮುಗಿಲು ಮುಟ್ಟಿತ್ತು. ಅದೇ ಊರಿನ ಕೊನೆಯಲ್ಲಿ ಸ್ಮಶಾನದ ಪಕ್ಕದಲ್ಲಿ ಮುರಿದು ಬಿದ್ದ ಗುಡಿಸಲೊಂದು ಇತ್ತು. ಆ ಗುಡಿಸಲಿನ ಸ್ಥಿತಿ ಎಷ್ಟರ ಮಟ್ಟಿಗೆ ಇತ್ತೆಂದರೆ ಜೋರಾಗಿ ಗಾಳಿ ಬಂದರೆ ಹಾರಿ ಹೋಗುವಂತಿತ್ತು. ಆ ಗುಡಿಸಲಿನ ಒಂದು ಮೂಲೆಯಲ್ಲಿ ಹಳೆಯ ಮಂಚದ ಮೇಲೆ ರಾಮ್ ಸಿಂಗ್ ಎನ್ನುವ ಒಬ್ಬ ವ್ಯಕ್ತಿ ಮಲಗಿದ್ದನು. ಒಂದು ಕಾಲದಲ್ಲಿ ಇಡೀ ಊರಿಗೆ ಹೆಸರಾಂತ ಕುಸ್ತಿಪಟುವಾಗಿದ್ದವನು. ಇಂದು ವಿಧಿ ಅವನನ್ನು ಹಾಸಿಗೆ ಹಿಡಿಯುವಂತೆ ಮಾಡಿತ್ತು. ಅವನಿಗೆ ಭಯಂಕರವಾದ ಶ್ವಾಸಕೋಶದ ಕಾಯಿಲೆಯಿತ್ತು. ಆತ ಕೆಮ್ಮಲು ಶುರುಮಾಡಿದರೆ ಎದೆಯ ಗೂಡು ಒಡೆದು ಹೋಗುವಂತೆ ಶಬ್ದವಾಗುತ್ತಿತ್ತು. ಆ ಗುಡಿಸಲಿನ ಇನ್ನೊಂದು ಮೂಲೆಯಲ್ಲಿ 17 ವರ್ಷದ ಹುಡುಗಿ ಶೀತಲ್ ಪಾತ್ರೆ ತೊಳೆಯುತ್ತಿದ್ದಳು. ಅವಳ ಮುಖದಲ್ಲಿ 17 ವರ್ಷದ ಕಳೆ ಇರಲಿಲ್ಲ. ಬದಲಾಗಿ 100 ವರ್ಷದ ವೃದ್ಧೆಯ ಆಯಾಸವಿತ್ತು. ಹರಿದ ಲಂಗದಾವಣಿ, ಜಡೆ ಕಟ್ಟದ ತಲೆಗೂದಲು, ಆದರೆ ಕಣ್ಣಲ್ಲಿ ಒಂದು ವಿಚಿತ್ರವಾದ ಹೊಳಪಿತ್ತು. ತಂದೆ ರಾಮ್ ಸಿಂಗ್ ಜೋರಾಗಿ ಕೆಮ್ಮುತ್ತಾ ಅಮ್ಮ ಶೀತಲ್ ನೀರು ಎಂದು ಕೂಗಿದರು. ಶೀತಲ್ ಕೈಯಲ್ಲಿದ್ದ ಕೆಲಸ ಬಿಟ್ಟು ಓಡಿ ಹೋದಳು. ತಂದೆಯ ತಲೆಯನ್ನು ಎತ್ತಿ ನೀರು ಕುಡಿಸಿದಳು. ತಂದೆಯ ದೇಹ ಸಣ್ಣದಾಗಿತ್ತು, ಕಣ್ಣುಗಳು ಗುಳಿ ಬಿದ್ದಿದ್ದವು. ಅವರನ್ನು ನೋಡಿದರೆ ಶೀತಲ್ ಎದೆಗೆ ಚೂರಿ ಹಾಕಿದಂತಾಗುತ್ತಿತ್ತು. ನಿನ್ನೆ ತಾನೇ ಪಟ್ಟಣದ ದೊಡ್ಡ ಡಾಕ್ಟರ್ ಬಂದು ಹೋಗಿದ್ದರು. ಅವರು ಹೇಳಿದ ಮಾತು ಶೀತಲ್ ಕಿವಿಯಲ್ಲಿ ಇನ್ನೂ ಗುಣುಗುಟ್ಟುತ್ತಿತ್ತು. ನೋಡು ಮಗು, ನಿನ್ನ ತಂದೆಯ ಸ್ಥಿತಿ ತುಂಬಾ ಗಂಭೀರವಾಗಿದೆ. ಇವರ ಶ್ವಾಸಕೋಶ ಸಂಪೂರ್ಣ ಹಾಳಾಗಿದೆ. 3-4 ದಿನದೊಳಗೆ ಲಂಗ್ ಟ್ರಾನ್ಸ್ಪ್ಲಾಂಟ್ ಮಾಡದೇ ಇದ್ದರೆ ಬದುಕುವ ಸಾಧ್ಯತೆಯಿಲ್ಲ.
ಈ ಆಪರೇಷನ್ಗೆ ಕನಿಷ್ಠ 50 ಲಕ್ಷ ರೂಪಾಯಿ ಬೇಕಾಗುತ್ತದೆ, ಇಲ್ಲದಿದ್ದರೆ ದೇವರ ಮೇಲೆ ಭಾರ ಹಾಕಿ ಸೇವೆ ಮಾಡು ಅಂತೇಳಿ ಹೋಗಿದ್ದರು. 50 ಲಕ್ಷ ರೂಪಾಯಿ ಅಂದರೆ ಶೀತಲ್ಗೆ ಎಷ್ಟು ಸೊನ್ನೆಗಳು ಇರುತ್ತವೆ ಎಂದೇ ಗೊತ್ತಿರಲಿಲ್ಲ. ದಿನವಿಡೀ 4 ಮನೆಗಳ ಪಾತ್ರೆ ತೊಳೆದು ತರುವ 100-200 ರೂಪಾಯಿಯಲ್ಲಿ ಊಟ ಮಾಡುವುದೇ ಕಷ್ಟವಾಗಿತ್ತು. ಅಂತಹದರಲ್ಲಿ ಅಷ್ಟೊಂದು ಹಣವನ್ನು ಎಲ್ಲಿಂದ ತರುವುದು ಅಂತೇಳಿ ಶೀತಲ್ ಕಣ್ಣಲ್ಲಿ ನೀರು ತುಂಬಿತು. ಅವಳು ಅಸಹಾಯಕಳಾಗಿ ದೇವರ ಫೋಟೋದ ಮುಂದೆ ನಿಂತು ಅಳಲು ಶುರು ಮಾಡಿದಳು. ಆಗ ಅವಳ ಕಿವಿಗೆ ದೂರದಿಂದ ನೈರಾಳನ್ನು ಸೋಲಿಸಿದರೆ 1 ಕೋಟಿ ರೂಪಾಯಿ ಬಹುಮಾನ ನೀಡುತ್ತೇವೆ ಎಂಬ ಮೈಕ್ ಶಬ್ದ ಬಿತ್ತು. ಆ ಶಬ್ದ ಕೇಳಿದ ತಕ್ಷಣ ಶೀತಲ್ ಮೈಯಲ್ಲಿ ಒಂದು ಮಿಂಚು ಹರಿಯಿತು. ಅವಳು ಕಣ್ಣೀರು ಒರೆಸಿಕೊಂಡಳು. ಅವಳಿಗೆ ತನ್ನ ತಾಯಿ ನೆನಪಾದಳು. ಶೀತಲ್ ತಾಯಿ ಸಾಮಾನ್ಯದವಳಲ್ಲ, ಆಕೆಯೂ ಕೂಡ ಒಬ್ಬ ದೊಡ್ಡ ಕುಸ್ತಿಪಟು. ಶೀತಲ್ಗೆ ತನ್ನ ತಾಯಿ ಚಿಕ್ಕ ವಯಸ್ಸಿನಲ್ಲಿ ಹೇಳಿದ ಮಾತು ನೆನಪಾಯಿತು. ಮಗಳೇ, ಶಕ್ತಿ ಇರುವುದು ನಮ್ಮ ತೋಳಿನ ಬಲದಲ್ಲಲ್ಲ, ಅದು ನಮ್ಮ ಮನಸ್ಸಿನ ಹಠದಲ್ಲಿ ಇರುತ್ತದೆ. ಕಾರಣ ದೊಡ್ಡದಾಗಿದ್ದರೆ ಒಂದು ಚಿಕ್ಕ ಇರುವೆ ಕೂಡ ದೊಡ್ಡ ಆನೆಯನ್ನು ಸೋಲಿಸಬಹುದು. ಮಲಗಿದ್ದ ತಂದೆಯನ್ನು ಶೀತಲ್ ದಿಟ್ಟಿಸಿ ನೋಡಿದಳು. ಆ ಕ್ಷಣ ಅವಳ ಮನಸ್ಸು ವಜ್ರದಂತೆ ಕಠಿಣವಾಯಿತು. ನನ್ನ ಅಪ್ಪನಿಗಾಗಿ ಆ ಯಮಧರ್ಮನ ಜೊತೆಗೂ ಹೋರಾಡಲು ನಾನು ಸಿದ್ಧ. ಈ ಹೋರಾಟದಲ್ಲಿ ನನ್ನ ಪ್ರಾಣ ಹೋದರೂ ಸರಿ, ನಾನು ಕೋಟಿ ಹಣವನ್ನು ಗೆಲ್ಲಲೇಬೇಕು ಎಂದು ಮನದಲ್ಲೇ ಗಟ್ಟಿ ನಿರ್ಧಾರ ಮಾಡಿದಳು. ಒಮ್ಮಿಂದೊಮ್ಮೆಲೆ ಶೀತಲ್ ಕೆಚ್ಚೆದೆಯಿಂದ ಎದ್ದು ನಿಂತಳು. ಮನೆಯ ಮೂಲೆಯಲ್ಲಿದ್ದ ಆ ಹಳೆಯ ಮಣ್ಣಿನ ಮಡಿಕೆಯಿಂದ ಒಂದಿಷ್ಟು ವಿಭೂತಿಯನ್ನು ತೆಗೆದು ತನ್ನ ಹಣೆಗೆ ಲೇಪಿಸಿಕೊಂಡಳು. ವಿಭೂತಿ ಹಚ್ಚಿದ ಮರುಕ್ಷಣವೇ ಅವಳ ರೂಪ ಬದಲಾಯಿತು. ಅವಳ ನಡಿಗೆಯಲ್ಲಿ ಈಗ ಭಯವಿರಲಿಲ್ಲ, ಬದಲಿಗೆ ಒಂದು ಗತ್ತು ಕಾಣುತ್ತಿತ್ತು. ಯುದ್ಧಕ್ಕೆ ಹೊರಟ ರಣಚಂಡಿಯಂತೆ ಅವಳು ನೇರವಾಗಿ ಅಖಾಡದ ಕಡೆಗೆ ಹೆಜ್ಜೆ ಹಾಕಿದಳು. ಅಖಾಡದ ಮಧ್ಯದಲ್ಲಿ ನಿಂತಿದ್ದ ನೈರಾ ಆಗಷ್ಟೇ ಪಕ್ಕದ ಊರಿನಿಂದ ಬಂದಿದ್ದ ದಷ್ಟಪುಷ್ಟ ಪೈಲ್ವಾನ್ನನ್ನು ಒಂದು ಗೊಂಬೆಯನ್ನು ಎಸೆದಂತೆ ಎಸೆದಿದ್ದಳು. ಬಿದ್ದ ರಭಸಕ್ಕೆ ಆ ಪೈಲ್ವಾನ್ ನೆಲದ ಮೇಲೆ ಒದ್ದಾಡುತ್ತಿದ್ದನು. ಇದನ್ನು ಕಂಡ ಜನರೆಲ್ಲರೂ ಭಯದಿಂದ ನಡುಗುತ್ತಾ ನೋಡುತ್ತಿದ್ದರು. ಗೆದ್ದ ಅಹಂಕಾರದಲ್ಲಿ ನೈರಾ ಜೋರಾಗಿ ಗರ್ಜಿಸಿದಳು. ಇನ್ಯಾರಾದರೂ ಇದ್ದೀರಾ, ತಾಕತ್ತು ಇದ್ದರೆ ಅಖಾಡಕ್ಕೆ ಬನ್ನಿ ಎಂದು ಕೂಗಿದಳು. ಆಗ ಆ ಜನರ ಗುಂಪಿನ ಹಿಂದಿನಿಂದ ನಾನಿದ್ದೇನೆ ಎಂಬ ಒಂದು ಸಣ್ಣ ಧ್ವನಿ ಕೇಳಿಸಿತು. ಆ ಧ್ವನಿ ಕೇಳಿ ಎಲ್ಲರೂ ಒಮ್ಮೆಲೆ ತಿರುಗಿ ನೋಡಿದರು. ಅಲ್ಲಿ ಶೀತಲ್ ನಿಂತಿದ್ದಳು. ಒಣಗಿದ ಮರದಂತಿದ್ದ ಬಡಕಲು ದೇಹ, ಮೈಮೇಲೆ ಹಳೆಯದಾದ ಹರಿದ ಬಟ್ಟೆ. ಆದರೆ ಅವಳ ಕಣ್ಣಲ್ಲಿ ಮಾತ್ರ ದ್ವೇಷದ ಬೆಂಕಿ ಉರಿಯುತ್ತಿತ್ತು. ಅವಳನ್ನು ನೋಡಿದ ಮರುಕ್ಷಣವೇ ಇಡೀ ಅಖಾಡ ನಗೆಗಡಲಲ್ಲಿ ತೇಲಿತು. ನಿನಗೇನಾದ್ರೂ ತಲೆ ಕೆಟ್ಟಿದೆಯಾ? ಸುಮ್ಮನೆ ಮನೆಗೆ ಹೋಗಿ ಕೆಲಸ ನೋಡು, ಇಲ್ಲದಿದ್ದರೆ ನಿನ್ನ ಎಲುಬು ಕೂಡ ಸಿಗಲ್ಲ ಎಂದು ಕೆಲವರು ಗೇಲಿ ಮಾಡಿದರು. ಅಯ್ಯೋ ಪಾಪ, ಬಡತನ ಅನ್ನೋದು ಮನುಷ್ಯನನ್ನು ಎಲ್ಲಿಗೆ ತಂದು ನಿಲ್ಲಿಸುತ್ತೆ ನೋಡಿ. ಹಣದ ಆಸೆಗೆ ತನ್ನ ಪ್ರಾಣ ಕಳೆದುಕೊಳ್ಳಲು ಬಂದಿದ್ದಾಳೆ ಎಂದು ಇನ್ನು ಕೆಲವರು ಮರುಗಿದರು. ನೈರಾ ಶೀತಲ್ನನ್ನು ಮೇಲಿಂದ ಕೆಳಗೆ ನೋಡಿದಳು. ಅವಳಿಗೆ ನಗು ತಡೆಯಲು ಆಗಲಿಲ್ಲ. ಏ ಇರುವೆ, ನಿನಗೆ ಸಾಯೋಕೆ ಬೇರೆ ಜಾಗ ಸಿಗಲಿಲ್ವಾ? ಮರ್ಯಾದೆಯಾಗಿ ಇಲ್ಲಿಂದ ಹೋಗು, ಇಲ್ಲದಿದ್ದರೆ ನಿನ್ನನ್ನು ಹೊಸಕಿ ಹಾಕುತ್ತೇನೆ ಎಂದು ದರ್ಪದಿಂದ ಅಬ್ಬರಿಸಿದಳು. ಶೀತಲ್ ಒಂದೇ ಒಂದು ಮಾತು ಮಾತನಾಡಲಿಲ್ಲ.
ನೇರವಾಗಿ ಅಖಾಡದ ಹಗ್ಗದ ಒಳಗೆ ನುಗ್ಗಿದಳು. ಕಾಲ ಕೆಳಗಿದ್ದ ಕೆಂಪು ಮಣ್ಣನ್ನು ತೆಗೆದು ಹಣೆಗೆ ಹಚ್ಚಿಕೊಂಡಳು. ನಂತರ ಆಕಾಶದ ಕಡೆ ನೋಡಿ ಅಮ್ಮ ನನಗೆ ಶಕ್ತಿ ಕೊಡು ಎಂದು ಮನಸ್ಸಲ್ಲೇ ಬೇಡಿಕೊಂಡಳು. ಶೀತಲ್ ನೈರಾಳ ಎದುರಿಗೆ ಬಂದು ನಿಂತಾಗ ಅದು ಒಂದು ಆನೆ ಮತ್ತು ಇರುವೆ ಮುಖಾಮುಖಿಯಾದಂತೆ ಕಾಣುತ್ತಿತ್ತು. ನಂತರ ರೆಫರಿ ಸೀಟಿ ಊದಿದನು. ಪಂದ್ಯ ಆರಂಭವಾಯಿತು. ನೈರಾ ಶೀತಲ್ನನ್ನು ನೋಡಿ ಒಂದು ವಿಕಟ ನಗು ಬೀರಿದಳು. ಬಾ ಮಗು ಬಾ ಎಂದು ಕರೆದಳು. ಮರುಕ್ಷಣವೇ ನೈರಾ ಒಂದು ಹಸಿದ ಹುಲಿಯಂತೆ ಶೀತಲ್ ಮೇಲೆರಗಿದಳು. ಶೀತಲ್ ಕಣ್ಣು ಮಿಟುಕಿಸುವ ಮುಂಚೆಯೇ ನೈರಾ ಅವಳನ್ನು ಹಿಡಿದು ಬಟ್ಟೆ ಹಿಂಡುವಂತೆ ಹಿಂಡಿ ಗಾಳಿಯಲ್ಲಿ ಎತ್ತಿ ನೆಲಕ್ಕೆ ಅಪ್ಪಳಿಸಿದಳು. ಧಮ್ ಎಂಬ ಭಯಂಕರ ಶಬ್ದವಾಯಿತು. ಶೀತಲ್ ಬೆನ್ನು ನೆಲಕ್ಕೆ ಬಡಿದ ರಭಸಕ್ಕೆ ಅವಳ ಬಾಯಿಯಿಂದ ರಕ್ತ ಚಿಮ್ಮಿತು. ಕಣ್ಣು ಕತ್ತಲಾದವು, ಉಸಿರಾಟವೇ ನಿಂತು ಹೋದಂತಾಯಿತು. ಇಡೀ ಅಖಾಡದ ಮಣ್ಣು ಅವಳ ಮುಖಕ್ಕೆ ರಾಚಿತು. ಇದನ್ನು ನೋಡಿದ ಜನರೆಲ್ಲರೂ ಅಯ್ಯೋ ಪಾಪ ಎಂದು ಕಣ್ಣು ಮುಚ್ಚಿಕೊಂಡರು. ನೈರಾ ಶೀತಲ್ ಎದೆಯ ಮೇಲೆ ಕಾಲಿಟ್ಟು ನಿಂತು ಜನರ ಕಡೆ ನೋಡಿ ಕೈಬೀಸಿದಳು. ಮುಗೀತು ಇವಳ ಕತೆ, ಇವಳನ್ನು ತೆಗೆದುಕೊಂಡು ಹೋಗಿ ಮಣ್ಣು ಮಾಡಿ ಎಂದು ಗರ್ಜಿಸಿದಳು. ಶೀತಲ್ ಕಿವಿಯಲ್ಲಿ ಯಾರೋ ಮಾತನಾಡಿದ ಶಬ್ದಗಳು ಮಸುಕಾಗಿ ಕೇಳಿಸುತ್ತಿದ್ದವು. ನೋವು ಇಡೀ ದೇಹವನ್ನು ಆವರಿಸಿತು. ದೇಹ ಮರಗಟ್ಟಿ ಇನ್ನೇನು ಪ್ರಜ್ಞೆ ತಪ್ಪುವ ಹಂತದಲ್ಲಿತ್ತು. ಆಗ ಅವಳಿಗೆ ತನ್ನ ತಂದೆಯ ಕೆಮ್ಮಿನ ಶಬ್ದ ಕೇಳಿಸಿತು. ಡಾಕ್ಟರ್ ಹೇಳಿದ್ದ ಹಣ ಇಲ್ಲದಿದ್ದರೆ ಸೇವೆ ಮಾಡು ಎಂಬ ಮಾತು ನೆನಪಾಯಿತು. ಶೀತಲ್ ಬೆರಳುಗಳು ಮಣ್ಣನ್ನು ಗಟ್ಟಿಯಾಗಿ ಹಿಡಿದುಕೊಂಡವು. ಇಲ್ಲ, ನಾನು ಸೋಲಬಾರದು, ನಾನು ಸೋತರೆ ನನ್ನ ಅಪ್ಪನನ್ನು ಕಳೆದುಕೊಳ್ಳುತ್ತೇನೆ ಎಂದು ಮನದಲ್ಲಿಯೇ ಚಡಪಡಿಸಿದಳು. ಶೀತಲ್ ಕಥೆ ಮುಗೀತು ಎಂದು ಭಾವಿಸಿ ನೈರಾ ತನ್ನ ಕಾಲು ತೆಗೆಯಲು ಹೋದಳು. ಅದೇ ಕ್ಷಣದಲ್ಲಿ ಶೀತಲ್ ಮಿಂಚಿನ ವೇಗದಲ್ಲಿ ನೈರಾ ಕಾಲನ್ನು ತನ್ನ ಎರಡೂ ಕೈಗಳಿಂದ ಗಟ್ಟಿಯಾಗಿ ಹಿಡಿದುಕೊಂಡಳು. ನೈರಾ ಇದನ್ನು ನಿರೀಕ್ಷಿಸಿರಲಿಲ್ಲ. ಶೀತಲ್ ತನ್ನ ಹಲ್ಲುಗಳನ್ನು ಕಚ್ಚಿ ತನ್ನೆಲ್ಲಾ ಬಲವನ್ನು ಹಾಕಿ ನೈರಾಳ ಕಾಲನ್ನು ತಿರುಚಿದಳು. ನೈರಾ ಸಮತೋಲನ ಕಳೆದುಕೊಂಡು ದನೀರ್ ಎಂದು ನೆಲಕ್ಕೆ ಬಿದ್ದಳು. ಇಡೀ ಅಖಾಡ ಸ್ತಬ್ಧವಾಯಿತು. ಸತ್ತೇ ಹೋದಳು ಅಂದುಕೊಂಡಿದ್ದ ಹುಡುಗಿ ಆನೆಯಂತಹ ಪೈಲ್ವಾನನ್ನು ಕೆಳಗೆ ಬೀಳಿಸಿದ್ದಳು. ಶೀತಲ್ ತೆವಳುತ್ತಾ ಎದ್ದು ನಿಂತಳು. ಅವಳ ಮೂಗಿನಿಂದ ರಕ್ತ ಸುರಿಯುತ್ತಿತ್ತು. ಈಗ ಅವಳ ನಿಲುವು ಬದಲಾಗಿ ಗಾಯಗೊಂಡ ಸಿಂಹಿಣಿಯಂತೆ ಕಾಣುತ್ತಿದ್ದಳು. ಕೆಳಗೆ ಬಿದ್ದ ನೈರಾಗೆ ಈ ಅವಮಾನವನ್ನು ಸಹಿಸಲು ಆಗಲಿಲ್ಲ. ಅವಳ ಕಣ್ಣುಗಳು ಕೆಂಡದಂತೆ ಕೆಂಪಾದವು. 17 ವರ್ಷದ ಬಡಕಲು ದೇಹದ ಹುಡುಗಿಯೊಬ್ಬಳು ತನ್ನನ್ನು ಸಾವಿರಾರು ಜನರ ಮುಂದೆ ಕೆಳಗೆ ಬೀಳಿಸಿದ್ದಾಳೆ ಎಂಬ ಸತ್ಯವನ್ನು ಅರಗಿಸಿಕೊಳ್ಳಲು ನೈರಾಗೆ ಸಾಧ್ಯವಾಗುತ್ತಿರಲಿಲ್ಲ. ಅವಳು ರೊಚ್ಚಿಗೆದ್ದ ಗೂಳಿಯಂತೆ ಜೋರಾಗಿ ಉಸಿರು ಬಿಡುತ್ತಾ ತನ್ನ ಎರಡೂ ಕೈಗಳನ್ನು ಅಗಲಿಸಿ ಶೀತಲ್ ಕಡೆಗೆ ಮುನ್ನುಗ್ಗಿದಳು. ಈ ಬಾರಿ ನೈರಾಳ ಉದ್ದೇಶ ಶೀತಲ್ನನ್ನು ಸೋಲಿಸುವುದಾಗಿರಲಿಲ್ಲ, ಬದಲಾಗಿ ಕೊಲ್ಲುವುದಾಗಿತ್ತು. ಅವಳು ಓಡಿ ಬರುತ್ತಿದ್ದ ವೇಗ ನೋಡಿದರೆ ಶೀತಲ್ನನ್ನು ಅಪ್ಪಚ್ಚಿ ಮಾಡದೆ ಬಿಡುವುದಿಲ್ಲ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ಶೀತಲ್ ಈಗ ಬದಲಾಗಿದ್ದಳು. ನೈರಾ ಹತ್ತಿರ ಬರುತ್ತಿದ್ದಂತೆ ಶೀತಲ್ ಒಂದಿಂಚೂ ಕದಲಲಿಲ್ಲ. ನೈರಾ ತನ್ನ ಬಲಗೈಯನ್ನು ಶೀತಲ್ ಕುತ್ತಿಗೆಯ ಕಡೆ ಬೀಸಿದಳು. ಆ ಏಟು ಬಿದ್ದಿದ್ದರೆ ಶೀತಲ್ ಕುತ್ತಿಗೆ ಮುರಿದೇ ಹೋಗುತ್ತಿತ್ತು. ಆದರೆ ಶೀತಲ್ ಮಿಂಚಿನಂತೆ ಕೆಳಗೆ ಬಾಗಿ ತಪ್ಪಿಸಿಕೊಂಡಳು. ನೈರಾ ಕೈ ಗಾಳಿಯಲ್ಲಿ ತೂರಿ ಹೋಯಿತು. ಶೀತಲ್ ತಕ್ಷಣ ನೈರಾಳ ಸೊಂಟದ ಭಾಗಕ್ಕೆ ನುಗ್ಗಿ ತನ್ನೆಲ್ಲಾ ಶಕ್ತಿಯನ್ನು ಹಾಕಿ ನೈರಾಳನ್ನು ಎತ್ತಿಕೊಳ್ಳಲು ಪ್ರಯತ್ನಿಸಿದಳು. ಆದರೆ ನೈರಾ ತೂಕ 100 ಕೆಜಿಗಿಂತ ಹೆಚ್ಚಿತ್ತು. ಶೀತಲ್ ಕಾಲುಗಳು ನಡುಗಿದವು. ಮೂಳೆಗಳು ಮುರಿಯುವ ಶಬ್ದವಾಯಿತು. ನೈರಾ ನಗುತ್ತಾ ಶೀತಲ್ ಬೆನ್ನಿನ ಮೇಲೆ ತನ್ನ ಮೊಣಕೈಯಿಂದ ಜೋರಾಗಿ ಗುದ್ದಿದಳು.
ಶೀತಲ್ ಬೆನ್ನುಮೂಳೆ ಮುರಿದೇ ಹೋಯಿತು ಎನ್ನುವಷ್ಟು ನೋವು ಅವಳನ್ನು ಆವರಿಸಿತು. ಶೀತಲ್ ಮತ್ತೆ ಕೆಳಗೆ ಬಿದ್ದಳು. ನೈರಾ ಅವಳ ಕುತ್ತಿಗೆಯನ್ನು ತನ್ನ ತೋಳುಗಳ ಮಧ್ಯೆ ಸಿಕ್ಕಿಸಿಕೊಂಡು ಹಿಸುಕಲು ಶುರು ಮಾಡಿದಳು. ಶೀತಲ್ ಉಸಿರಾಟ ಸಂಪೂರ್ಣ ನಿಂತು ಹೋಯಿತು. ಕಣ್ಣುಗಳು ಹೊರಗೆ ಬರುವಂತಾಗಿ ಪ್ರಪಂಚ ಕತ್ತಲಾಗುತ್ತಿತ್ತು. ದೂರದಲ್ಲಿ ಅನೌನ್ಸರ್ ಮುಗೀತು, ನೈರಾ ಇವತ್ತು ಇವಳ ಪ್ರಾಣ ತೆಗೆಯೋದು ಗ್ಯಾರಂಟಿ, ಯಾರಾದರೂ ತಡೆಯಿರಿ ಎಂದು ಕೂಗುತ್ತಿದ್ದ. ಆದರೆ ಶೀತಲ್ ಬಿಡಲಿಲ್ಲ. ಅವಳು ನೋವಿನಲ್ಲೂ ನೈರಾಳ ಒಂದು ಬೆರಳನ್ನು ತನ್ನ ಬಾಯಿಗೆ ಸಿಕ್ಕಿಸಿಕೊಂಡು ಬಲವಾಗಿ ಕಚ್ಚಿದಳು. ನಿಯಮದ ಪ್ರಕಾರ ಇದು ತಪ್ಪು, ಆದರೆ ಇದು ಆಟವಲ್ಲ, ಇದು ಬದುಕಿನ ಹೋರಾಟವಾಗಿತ್ತು. ನೈರಾ ನೋವಿನಿಂದ ಅಮ್ಮ ಎಂದು ಕಿರುಚಿ ಹಿಡಿತ ಸಡಿಲಿಸಿದಳು. ಅದೇ ಅವಕಾಶ ಬಳಸಿಕೊಂಡ ಶೀತಲ್ ಒಂದು ಹಾವಿನಂತೆ ನುಸುಳಿ ನೈರಾಳ ಹಿಂದಕ್ಕೆ ಹೋದಳು. ನೈರಾ ತಿರುಗುವ ಮುನ್ನವೇ ಶೀತಲ್ ನೈರಾಳ ಮಂಡಿಯ ಹಿಂಭಾಗಕ್ಕೆ ತನ್ನ ಕಾಲಿನಿಂದ ಜೋರಾಗಿ ಒದ್ದಳು. ಆ ಏಟನ್ನು ತಾಳಲಾರದೆ ನೈರಾ ಅನಿವಾರ್ಯವಾಗಿ ಮಂಡಿಯೂರಿ ಕುಳಿತುಕೊಳ್ಳಬೇಕಾಯಿತು. ನೈರಾ ಮಂಡಿಯೂರಿದ್ದೇ ತಡ, ಶೀತಲ್ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಮಿಂಚಿನ ವೇಗದಲ್ಲಿ ನೈರಾ ಕುತ್ತಿಗೆಯನ್ನು ಹಿಂದಿನಿಂದ ತನ್ನ ತೋಳಲ್ಲಿ ಲಾಕ್ ಮಾಡಿದಳು. ಇದು ಕುಸ್ತಿಯಲ್ಲಿಯೇ ಅತ್ಯಂತ ಅಪಾಯಕಾರಿ ಪಟ್ಟು, ಇದಕ್ಕೆ ಸಿಂಹದ ಹಿಡಿತ ಎನ್ನುತ್ತಾರೆ. ಶೀತಲ್ ತನ್ನ ಉಸಿರನ್ನು ಬಿಗಿಹಿಡಿದು ತನ್ನ ಎದೆಯನ್ನು ನೈರಾ ಬೆನ್ನಿಗೆ ಅಂಟಿಸಿ ಕುತ್ತಿಗೆಯನ್ನು ಹಿಸುಕಲು ಶುರು ಮಾಡಿದಳು. ನೈರಾ ಒದ್ದಾಡಿದಳು, ಎದ್ದು ನಿಲ್ಲಲು ಪ್ರಯತ್ನಿಸಿದಳು, ಶೀತಲ್ನನ್ನು ಕೆಡವಿಕೊಳ್ಳಲು ನೋಡಿದಳು. ಆದರೆ ಶೀತಲ್ ಎಂಬ ಆ ಪುಟ್ಟ ಇರುವೆ ಮದವೇರಿದ ಆನೆಗೆ ಉಡದಂತೆ ಅಂಟಿಕೊಂಡಿದ್ದಳು. ನೈರಾ ಮುಖ ಕೆಂಪಾಯಿತು. ನಂತರ ನಿಧಾನವಾಗಿ ನೀಲಿಯಾಗಲು ಶುರುವಾಗಿ ಅವಳಿಗೆ ಉಸಿರನ್ನು ಎಳೆದುಕೊಳ್ಳಲು ಆಗುತ್ತಿರಲಿಲ್ಲ. ಜನರೆಲ್ಲರೂ ಎದ್ದು ನಿಂತರು. ಯಾರಿಗೂ ತಮ್ಮ ಕಣ್ಣುಗಳನ್ನು ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಆ ದೈತ್ಯ ನೈರಾ ಈಗ ಒಂದು ಮಗುವಿನಂತೆ ಒದ್ದಾಡುತ್ತಿದ್ದಳು. ಶೀತಲ್ ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು, ಆದರೆ ಅವಳ ಹಿಡಿತ ಮಾತ್ರ ಸಡಿಲವಾಗಲಿಲ್ಲ. ನನ್ನ ಅಪ್ಪನಿಗಾಗಿ, ನನ್ನ ಅಪ್ಪನಿಗಾಗಿ ಎಂದು ಅವಳು ಮನಸ್ಸಲ್ಲೇ ಜಪಿಸುತ್ತಿದ್ದಳು. ನೈರಾ ಶಕ್ತಿ ಕುಂದಿತು. ಅವಳ ಕೈಗಳು ನಿಧಾನವಾಗಿ ನೆಲಕ್ಕೆ ಜಾರಿ ಅವಳು ಪ್ರಜ್ಞೆ ತಪ್ಪುವ ಹಂತಕ್ಕೆ ತಲುಪಿದಳು. ಕೊನೆಗೆ ಬೇರೆ ದಾರಿ ಇಲ್ಲದೆ ತನ್ನ ಸೋಲನ್ನು ಒಪ್ಪಿಕೊಂಡ ನೈರಾ ಅಖಾಡದ ಮಣ್ಣಿನ ಮೇಲೆ 3 ಬಾರಿ ಕೈಕುಟ್ಟಿದಳು. ರೆಫರಿ ಓಡಿ ಬಂದು ಶೀತಲ್ನನ್ನು ಬಿಡಿಸಿದರು. ಬಿಡು ಶೀತಲ್, ಇವಳು ಸೋತಳು, ನೀನು ಗೆದ್ದೆ ಎಂದು ಕೂಗಿದರು. ಆ ಕ್ಷಣ ಇಡೀ ಆಕಾಶವೇ ಕಳಚಿ ಬಿದ್ದಂತೆ ಭಾಸವಾಯಿತು. ಕೆಲವು ಕ್ಷಣ ಮೌನ ಆವರಿಸಿತು. ಮರುಕ್ಷಣವೇ ಇಡೀ ಹರಿಯಾಣವೇ ನಡುಗುವಂತೆ ಜನ ಚಪ್ಪಾಳೆ ತಟ್ಟಿದರು. ಶಿಳ್ಳೆಗಳು, ಕೇಕೆಗಳು ಮುಗಿಲು ಮುಟ್ಟಿದವು. ಶೀತಲ್ ಶೀತಲ್ ಎಂಬ ನಾಮಸ್ಮರಣೆ ಅಖಾಡದಲ್ಲಿ ಪ್ರತಿಧ್ವನಿಸಿತು. ಆದರೆ ಶೀತಲ್ ಗೆಲುವಿನ ನಗೆ ಬೀರಲಿಲ್ಲ. ಅವಳು ಕೈಯೆತ್ತಿ ಜನರಿಗೆ ತೋರಿಸಲಿಲ್ಲ. ರೆಫರಿ ಅವಳ ಕೈಯೆತ್ತಿ ಹಿಡಿದು ವಿಜೇತೆ ಎಂದು ಘೋಷಿಸುವಾಗಲೂ ಅವಳ ಗಮನ ಅಲ್ಲಿರಲಿಲ್ಲ. ಅವಳು ನೇರವಾಗಿ ಅನೌನ್ಸರ್ ಹತ್ತಿರ ಓಡಿದಳು. ಹಣಕೊಡಿ, ನನ್ನ ಅಪ್ಪನಿಗೆ ಆಸ್ಪತ್ರೆಗೆ ಕರೆದೊಯ್ಯಬೇಕು, ಹಣಕೊಡಿ ಎಂದು ಗೋಗರೆದಳು. ಸಂಘಟಕರು ತಕ್ಷಣ ಒಂದು ದೊಡ್ಡ ಸೂಟ್ಕೇಸ್ ತಂದು ಅವಳ ಕೈಗಿಟ್ಟರು. ಅದರಲ್ಲಿ 1 ಕೋಟಿ ರೂಪಾಯಿ ಇತ್ತು. ಶೀತಲ್ ಆ ಭಾರವಾದ ಸೂಟ್ಕೇಸ್ ಎತ್ತಿಕೊಂಡು ಮೈಮೇಲಿನ ಮಣ್ಣು ಕೂಡ ಒರೆಸಿಕೊಳ್ಳದೆ ಅಖಾಡದಿಂದ ಹೊರಗೆ ಓಡಿದಳು. ಜನ ಅವಳನ್ನು ಎತ್ತಿ ಮೆರವಣಿಗೆ ಮಾಡಲು ಬಂದರು. ಆದರೆ ಅವಳು ಯಾರ ಕೈಗೂ ಸಿಗದೆ ಗಾಳಿಯಂತೆ ಓಡಿದಳು. ನೇರವಾಗಿ ತನ್ನ ಅಪ್ಪನನ್ನು ಪಟ್ಟಣದ ಆಸ್ಪತ್ರೆಗೆ ಕರೆದೊಯ್ದಳು. ಅವಳ ಅವತಾರ ನೋಡಿ ಸೆಕ್ಯೂರಿಟಿ ತಡೆಯಲು ಬಂದ.
ದಾರಿ ಬಿಡಿ ಎಂದು ಕಿರುಚಿ ನೇರವಾಗಿ ಡಾಕ್ಟರ್ ರೂಮಿಗೆ ಹೋದಳು. ಡಾಕ್ಟರ್ ಟೇಬಲ್ ಮೇಲೆ ಆ ಸೂಟ್ ಕೇಸಿಟ್ಟು ತೆರೆದಳು. ನೋಟಿನ ಕಂತೆಗಳು ಹೊರಗೆ ಬಿದ್ದವು. ಡಾಕ್ಟರ್, ಇದರಲ್ಲಿ 1 ಕೋಟಿ ಇದೆ, ದಯವಿಟ್ಟು ನನ್ನ ಅಪ್ಪನನ್ನು ಉಳಿಸಿ ಎಂದು ಡಾಕ್ಟರ್ ಕಾಲಿಗೆ ಬಿದ್ದು ಅಳಲು ಶುರು ಮಾಡಿದಳು. ಡಾಕ್ಟರ್ ಅವಳ ಸ್ಥಿತಿ ನೋಡಿ, ಅವಳ ಮೈಮೇಲಿದ್ದ ಗಾಯಗಳನ್ನು ನೋಡಿ ಮರುಗಿದರು. ಯೋಚನೆ ಮಾಡಬೇಡ ಮಗು, ನಾವು ಈಗಲೇ ಆಪರೇಷನ್ ಶುರು ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಆಪರೇಷನ್ ಥಿಯೇಟರ್ ಲೈಟ್ ಆನ್ ಆಯಿತು. ಶೀತಲ್ ಹೊರಗಡೆ ಬೆಂಚ್ ಮೇಲೆ ಕುಳಿತಳು. ಅವಳ ಮೈಮೇಲೆ ಹಲವಾರು ಕಡೆ ಚರ್ಮ ಕಿತ್ತು ಹೋಗಿತ್ತು. ರಕ್ತ ಹೆಪ್ಪುಗಟ್ಟಿ ಮೈಕೈ ನೋವು ವಿಪರೀತವಾಗಿತ್ತು. ಆದರೆ ಅವಳಿಗೆ ಅದ್ಯಾವುದೂ ಗೊತ್ತಾಗುತ್ತಿರಲಿಲ್ಲ. ಅವಳ ದೃಷ್ಟಿ ಮಾತ್ರ ಆ ಕೆಂಪು ಬಲ್ಬ್ ಮೇಲೆ ನೆಟ್ಟಿತ್ತು. ಸುಮಾರು 6 ಗಂಟೆಗಳ ಕಾಲ ಆಪರೇಷನ್ ನಡೆಯಿತು. ಶೀತಲ್ ಒಂದು ಹನಿ ನೀರು ಕುಡಿಯದೆ ಅಲ್ಲಿಯೇ ಕುಳಿತಿದ್ದಳು. ಕೊನೆಗೆ ಆಪರೇಷನ್ ಥಿಯೇಟರ್ ಬಾಗಿಲು ತೆರೆದು ಡಾಕ್ಟರ್ ಹೊರಬಂದರು. ಅವರ ಮುಖದಲ್ಲಿ ಒಂದು ಸಮಾಧಾನದ ನಗು ಇತ್ತು. ಶೀತಲ್, ನಿನ್ನ ತಪಸ್ಸು ಫಲಿಸಿತು. ಆಪರೇಷನ್ ಯಶಸ್ವಿಯಾಗಿದೆ. ನಿನ್ನ ತಂದೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅವರು ಸಂಪೂರ್ಣ ಹುಷಾರಾಗುತ್ತಾರೆ ಎಂದರು. ಆ ಮಾತು ಕೇಳುತ್ತಿದ್ದಂತೆ ಶೀತಲ್ ಅಲ್ಲಿಯೇ ಕುಸಿದು ಬಿದ್ದಳು. ಇಷ್ಟು ಹೊತ್ತು ಅವಳನ್ನು ಹಿಡಿದಿಟ್ಟಿದ್ದ ಧೈರ್ಯದ ಆಣೆಕಟ್ಟು ಒಡೆದು ಹೋಯಿತು. ಅವಳು ಬಿಕ್ಕಿ ಬಿಕ್ಕಿ ಅತ್ತಳು. ಅದು ದುಃಖದ ಕಣ್ಣೀರಲ್ಲ, ಗೆಲುವಿನ ಆನಂದ ಬಾಷ್ಪವಾಗಿತ್ತು. ಒಂದು ವಾರದ ನಂತರ ತಂದೆ ರಾಮ್ ಸಿಂಗ್ ಪ್ರಜ್ಞೆ ಬಂದು ಕಣ್ಣು ತೆರೆದರು. ಅವರ ಎದುರಿಗೆ ಶೀತಲ್ ಕುಳಿತಿದ್ದಳು. ಅವಳ ಮುಖದಲ್ಲಿ ಈಗ ಹಳೆಯ ಕಳೆ ಇರಲಿಲ್ಲ, ಒಂದು ಹೊಸ ತೇಜಸ್ಸು ಮೂಡಿತ್ತು. ತಂದೆ ಮಗಳ ಮೈಮೇಲಿದ್ದ ಗಾಯಗಳನ್ನು ನೋಡಿ ಕಣ್ಣೀರು ಹಾಕಿದರು. ಮಗಳೇ, ನನಗಾಗಿ ನೀನು ಸಾವಿನ ಜೊತೆ ಯುದ್ಧ ಮಾಡಿದೆ. ನನ್ನನ್ನು ಉಳಿಸಿಕೊಳ್ಳಲು ನೀನು ಪಟ್ಟ ಕಷ್ಟಕ್ಕೆ ನಾನು ಏನೆಂದು ಹೆಸರಿಡಲಿ ಎಂದು ಗದ್ಗದಿತರಾದರು. ಶೀತಲ್ ತಂದೆಯ ಕೈ ಹಿಡಿದು ನಗುತ್ತಾ ಹೇಳಿದಳು, ಅಪ್ಪ, ಅಮ್ಮ ಹೇಳುತ್ತಿದ್ದರು, ಅಖಾಡದಲ್ಲಿ ಗೆಲ್ಲಲು ಕೇವಲ ಶಕ್ತಿ ಇದ್ದರೆ ಸಾಲದು, ಎದೆಗಾರಿಕೆ ಬೇಕು ಅಂತ. ನನಗೆ ಆ ಎದೆಗಾರಿಕೆ ಬಂದಿದ್ದೇ ನಿಮ್ಮಿಂದ. ನೀವು ನನ್ನ ಜೊತೆಗಿದ್ದರೆ ನಾನು ಜಗತ್ತನ್ನೇ ಗೆಲ್ಲಬಲ್ಲೆ ಎಂದಳು. ಕೆಲವು ದಿನಗಳ ನಂತರ ಶೀತಲ್ ಮತ್ತು ಅವಳ ತಂದೆ ತಮ್ಮ ಹಳೆಯ ಗುಡಿಸಲಿಗೆ ಮರಳಲಿಲ್ಲ. ಆ 1 ಕೋಟಿ ರೂಪಾಯಿಯಲ್ಲಿ ತಂದೆಗೆ ಒಳ್ಳೆಯ ಚಿಕಿತ್ಸೆ ಕೊಡಿಸಿ ಮಿಕ್ಕ 50 ಲಕ್ಷದಲ್ಲಿ ಒಂದು ಚಿಕ್ಕದಾದ ಸುಂದರವಾದ ಮನೆ ಕಟ್ಟಿಕೊಂಡರು. ಉಳಿದ ಹಣದಲ್ಲಿ ಶೀತಲ್ ಊರಿನ ಬಡ ಮಕ್ಕಳಿಗೆ ಕುಸ್ತಿ ಕಲಿಸಲು ಒಂದು ಶಾಲೆಯನ್ನು ತೆರೆದಳು. ಅಂದು ಅಹಂಕಾರದಿಂದ ಮೆರೆದ ನೈರಾ ಕೂಡ ಈಗ ಬದಲಾಗಿದ್ದಳು. ಅವಳು ಶೀತಲ್ ಹತ್ತಿರ ಬಂದು ತಲೆಬಾಗಿ, ನನ್ನ ಶಕ್ತಿ ನನ್ನ ಅಹಂಕಾರವಾಗಿತ್ತು. ಆದರೆ ನಿನ್ನ ತಂದೆಯ ಮೇಲಿನ ಪ್ರೀತಿಯ ಮುಂದೆ ನನ್ನ ಅಹಂಕಾರ ಸೋತು ಹೋಯಿತು ಅಂತೇಳಿ ಶೀತಲ್ ಬಳಿ ಶಿಷ್ಯೆಯಾಗಿ ಸೇರಿಕೊಂಡಳು. ಸ್ನೇಹಿತರೆ, ಹೆಣ್ಣು ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ. ಶೀತಲ್ ತನ್ನ ತಂದೆಗಾಗಿ ಪಟ್ಟ ಈ ಶ್ರಮ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಕಥೆಗೆ ಒಂದು ಲೈಕ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ವಂದನೆಗಳು.